ಹಾಯ್ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ, ಓಕೆನಾ? ನಂದು ಆಲ್ರೆಡಿ ತಂಬ್ಲೈನ್ ನೋಡೋದು ನಿಮಗೆ ಗೊತ್ತಾಗಿರುತ್ತೆ ಇವತ್ತು ಇವತ್ತಿನ ಟಾಪಿಕ್ ಏನು ಅಂತ. ನಾನು ತುಂಬ ಖುಷಿಯಾಗಿದ್ದೀನಿ, ಅವರು ಖುಷಿ ಖುಷಿಯಾಗಿರ್ಬೇಕು, ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. ಓಕೆ, ಒನ್ಸ್ ಅಗೇನ್ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿರೋಕ್ಕೆ ತುಂಬ thanks. ಮತ್ತು ನನ್ನ ವೀಡಿಯೋನ ಕೊನೆವರೆಗೂ ನೋಡ್ತಿರೋರ್ಗು ತುಂಬ ಹೃದಯದ ಧನ್ಯವಾದಗಳು. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಗೈಸ್, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು, ಚಾಲೆಂಜಿಂಗ್ ವೀಡಿಯೋಸ್ಗಳ ಇನ್ಮೇಲೆ ಚಾಲೆಂಜಿಂಗ್ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲ, ಮನೇಲೇ ಚಾಲೆಂಜಿಂಗ್, ಹೊರಗಡೆ ಎಲ್ಲ ಹೋಗಿ ನಾನು ಮಗ್ಳು ಇಟ್ಕೊಂಡು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಿಮ್ಗೆ ಏನಾದ್ರು ಚಾಲೆಂಜಿಂಗ್ ವೀಡಿಯೋ ಮನೇಲೇ ಮಾಡುವಂಥದ್ದಿತ್ತು ಅಂದರೆ ಕಮೆಂಟ್ ಮಾಡಿ ಗೈಸ್. ಹಂಡ್ರೆಡ್ ಪರ್ಸೆಂಟ್ ಆ ವೀಡಿಯೋ ನನ್ನ ಕೈಲಾಗಾದರೆ ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜಿಂಗ್ ವೀಡಿಯೋ ನಾನು ಮಾಡ್ತೀನಿ, ಓಕೆನಾ? ಇವತ್ತಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ಕಮೆಂಟ್ ಮಾಡಿ ನಿಮ್ಗೆ ಯಾವ ಥರ ಚಾಲೆಂಜಿಂಗ್ ವೀಡಿಯೋ ಮನೇಲೇ ಟಾಸ್ಕ್ ಥರ ನನಗೆ ನನ್ನ ಕೈಲಿ ಆಗುತ್ತೋ ಇಲ್ಲೋ ಅಂತ ಥರ ಥಿಂಕ್ ಮಾಡಿ ಮನೇಲೇ ಟಾಸ್ಕ್ ಥರ ಒಂದೊಂದು ಕಮೆಂಟ್ ಮಾಡಿ ಗೈಸ್, ಓಕೆನಾ? ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ, ಓಕೆ? ನನ್ನ ಚಾನಲ್ನ ಫಸ್ಟ್ ಟೈಮ್ ಮಾಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಟಾಪಿಕ್ಗೆ ಬರೋಣ. ಸ್ವಲ್ಪ ಹೊರಗಡೆ ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಓಕೆ ಗೈಸ್, ನಾನು ಇವತ್ತಿನ ಟಾಪಿಕ್ ಏನು ಅಂತ ನಿಮ್ಗೆ ಆಲ್ರೆಡಿ ತಂಬ್ಲೈನ್ ನೋಡೋಕೆ ಗೊತ್ತಾಗಿರುತ್ತೆ, ಓಕೆನಾ? ಟಾಪಿಕ್ ಏನು ಅಂದರೆ ಇವತ್ತಿನ ಈ ಕ್ಷಣ ಮಾತ್ರ ನಮ್ಮದು. ಈಗ ನೀವೇನು ಸಂಪಾದನೆ ಮಾಡಿದ್ರು ಅದು ನಂದು ಇದು ನಂದು ಅಂತೀವಿ, ನೆವರ್. ಅದೆಲ್ಲ ನಮ್ದು ಇರ್ಬೋದು, ನಮ್ಮ ಹೆಸರು ಇರ್ಬೋದು, ಆದರೆ ನಮಗೆ ಬೇಕಾಗಿದ್ದ ಥರ ರೂಪಿಸ್ಕೊಳಕ್ಕಾಗಲ್ಲ, ಓಕೆನಾ? ಹಂಗಾಗಿ ಈ ಕ್ಷಣ ಈ ಕ್ಷಣ ಏನು ಬರುತ್ತೆ ಅದು ನಂದು, ಅದನ್ನ ಎಂಜಾಯ್ ಮಾಡ್ರಿ. ಈ ಕೆಲವು ನಾನು ನೋಡಿದ್ದೀನಿ, ಫುಲ್ ದೊಡ್ಡ ದೊಡ್ಡದೇ ಬೇಕು, ಚಿಕ್ಕ ಚಿಕ್ಕದೇನು ಬೇಡ, ಅದು ಅದರಲ್ಲೇ ಖುಷಿ ಪಡ್ತೀನಿ. ಎಕ್ಸಾಂಪಲ್ ಏನು ಗೊತ್ತಾ, ಒಂದು ತಾಜ್ ಮಹಲ್ಗೆ ಹೋಗ್ತೀವಿ ಅಂತ ಅನ್ಕೊಳ್ಳಿ. ಆ ತಾಜ್ ಮಹಲ್ಗೆ ಹೋಗೋ ರೋಡಲ್ಲಿ ಎಷ್ಟು ಎಂಜಾಯ್ಮೆಂಟ್ ಇರುತ್ತೆ ಗೊತ್ತಾ? ಸುತ್ತಲ ಪರಿಸರ ನೋಡಿ, ಪಕ್ಕದಲ್ಲಿ ಯಾರೋ ಪ್ಯಾಸೆಂಜರ್ಸ್ ಇರ್ತಾರೆ, ಅವ್ರು ಯಾರೋ ಹೊಸ್ದಾಗಿ ಪರಿಚಯ ಆಗುತ್ತೆ, ಸುತ್ತಮುತ್ತ ಎಂಜಾಯ್ ಮಾಡಿ. ಒಂದೇನೋ ಒಂದು ಎನ್ವೈರ್ಮೆಂಟ್ ಇರುತ್ತೆ, ಒಂದೇನೋ ಒಂದು ಗಿಡ ಮರ ಇರುತ್ತೆ, ಒಂದು ಹಂಸ್ ಇರುತ್ತೆ, ಒಂದು ಟ್ರಾಫಿಕ್ ಇರುತ್ತೆ, ಅದನ್ನೆಲ್ಲ ಎಂಜಾಯ್ ಮಾಡ್ಕೊಂಡು ಹೋಗಿ. ಪಕ್ಕದಲ್ಲಿ ನಮ್ಗೆ ಇಷ್ಟವಾಗಿರೋ ಜೊತೆ ಹೋಗಿರ್ತೀವಿ, ಅವ್ರ ಜೊತೆಯಲ್ಲೇ ಎಂಜಾಯ್ ಮಾಡ್ಕೊಂಡು ಮಾತಾಡ್ಕೊಂಡು ನಗ್ನಗ್ತಾ ಖುಷಿಯಾಗಿ ಹೋಗಿ. ಈ ಟ್ರಾವೆಲಲ್ಲೂ ಎಷ್ಟು ಖುಷಿ ಪಡ್ಬೋದು ಅಂತ ನೀವು ನೋಡಿ, ಆ ಕ್ಷಣನ ಎಂಜಾಯ್ ಮಾಡಿ ನೋಡಿ. ಪ್ರತಿ ಒಂದು ಸೆಕೆಂಡ್, ಆ ಟ್ರಾವೆಲು ಅಂತಾನೆ ಅಲ್ಲ, ಪ್ರತಿ ಒಂದು ಸೆಕೆಂಡು ನೀವು ಎಂಜಾಯ್ ಮಾಡಿ ನೋಡಿ, ನಿಮ್ಮ ಲೈಫ್ is beautiful ಅನ್ಸುತ್ತೆ. ಡಿಸ್ಟರ್ಬೆನ್ಸ್ ಇದೆ, ಸಾರಿ. ಎಷ್ಟು ಖುಷಿಯಾಗಿರ್ತೀರಾ ಅಂದ್ರೆ ನೀವು ಲೈಫಲ್ಲಿ ನೆವರ್ ಎಕ್ಸ್ಪೆಕ್ಟೆಡ್. ನಾನು ಹೇಳಿದ ಮಾತು ನಿಜ ಅನ್ಸುತ್ತೆ, ಒಂದ್ ದಿವಸ ಟ್ರೈ ಮಾಡಿ ನೋಡಿ. ನಾವು ತಾಜ್ ಮಹಲ್ಗೆ ಹೋಗಿ ಖುಷಿ ಪಡೋಕ್ಕಿಂತ ಹೋಗೋ ಟ್ರಾವೆಲಲ್ಲಿ ಖುಷಿ ಪಟ್ಟು ನೋಡಿ. ನಾವು ತಾಜ್ ಮಹಲ್ಗೆ ಹೋದ್ಮೇಲೆ ಇನ್ನೂ ಖುಷಿ ಆಗುತ್ತೆ, ಅದನ್ನ ಹೇಳಕ್ಕಾಗಲ್ಲ, ಓಕೆನಾ? ಇವಾಗ ಕೆಲವೊಬ್ರು ಏನ್ ಮಾಡ್ತಾರೆ, ನಾನು ನೋಡಿದೀನಿ ಅಂದ್ರೆ ದೊಡ್ಡ ದೊಡ್ಡ ಸಿಕ್ಕಿದ್ರೆ ಮಾತ್ರ ಖುಷಿ ನಮ್ಗೆ. ಇವಾಗ ನನ್ ಗಂಡ ನಂಗೆ ಚಿನ್ನ ತಂದ್ಕೊಟ್ರೆ ಮಾತ್ರ ಖುಷಿ ಅಕ್ಷಯ ತೃತೀಗೆ, ಇಲ್ಲ ನನ್ಗೆ ವ್ಯಾಲೆಂಟೈನ್ಸ್ ಡೇಗೆ ನಂಗೆ ಏನಾದ್ರು ಗಿಫ್ಟ್ ಕೊಡ್ಸಿದ್ರೆ ಮಾತ್ರ ಖುಷಿ. ನೆವರ್. ನಿಮ್ ಗಂಡ ಒಂದ್ ವ್ಯಾಲೆಂಟೈನ್ಸ್ ಡೇಗೆ ಬಂದು first wish happy Valentine's Day ಅಂತ ಹೇಳಿ ಒಂದ್ ಮುತ್ತು ಕೊಟ್ಟು ಒಂದ್ ಹಗ್ಗು ಮಾಡಿದ್ರೆ ಫುಲ್ ಬಿಂದಾಸ್ರಿ. ನಾನಂತೂ ಅಷ್ಟೇ, ನಾನು ಆ ಕೆಟಗರಿ ಹುಡುಗಿ, ನಾನು ತುಂಬಾ ಖುಷಿ ಪಡ್ತೀನಿ. ಈ ಕ್ಷಣ ನಂದು, ಈ ಮೂಮೆಂಟ್ ನಂದು. ನಾನಂತೂ ತುಂಬ ಎಂಜಾಯ್ ಮಾಡ್ತೀನಿ. ನನಗೆ ಗಿಫ್ಟೇ ಬೇಕು ಅಂತ ನಾನು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳಲ್ಲ. ಲೈಫಲ್ಲಿ ನೀವು ಎಕ್ಸ್ಪೆಕ್ಟೇಷನ್ ಅನ್ನೋದನ್ನ ಇಟ್ಕೊಳ್ಳೇಬೇಡಿ. ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗಲೇ ನಿಮಗೆ ತುಂಬ ನೋವಾಗುತ್ತೆ. ಯಾಕೆ ಹೇಳಿ, ನಾವು ಎಕ್ಸ್ಪೆಕ್ಟೇಷನ್ ಆಗ ನಮಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗೆ ರೀಚ್ ಆಗಲ್ವಲ್ಲ, ಅವಾಗ ತುಂಬ ಹರ್ಟ್ ಆಗುತ್ತೆ. ಅದೇ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಇಲ್ಲ ಅಂದರೆ ಚಿಕ್ಕ ಚಿಕ್ಕದ್ರಲ್ಲಿ ಖುಷಿ ಪಡಿ, ತುಂಬ ಚೆನ್ನಾಗಿರುತ್ತೆ ಲೈಫು. ಒಂದ್ಸಲ ಟ್ರೈ ಮಾಡಿ ನೋಡಿ ಗೈಸ್, ಚಿಕ್ಕ ಚಿಕ್ಕದಕ್ಕೂ ಖುಷಿ ಪಡಿ. ನಮ್ಮ ಅಮ್ಮನ ಜೊತೆ ಇದ್ದೀನಿ ಅಂದರೆ ನಮ್ಮ ಅಮ್ಮನ ಜೊತೆ ಒಂದು ಖುಷಿಯಾಗಿ ಮಾತಾಡೋದು, ಅವ್ರಿಗೆ ಏನೋ ಒಂದು ಹೆಲ್ಪ್ ಮಾಡೋದು, ಇಲ್ಲ ನನ್ನ ಗಂಡನ ಜೊತೆನೇ ಇದ್ದೀನಿ ಅಂದರೆ ಎಲ್ಲೋ ಚಿಕ್ಕದೋಗಿ ಒಂದು ಪಾನಿಪುರಿ ತಿನ್ಕೊಂಬರೋದು, ಸುಮ್ಮನೆ ಚಿಕ್ಕ ಒಂದು ರೌಂಡ್ ಟ್ರಾವೆಲ್ ಮಾಡ್ಕೊಂಬರೋದು ಇಲ್ಲೇ ರೋಡಲ್ಲಿ. ನಾವು ಬೇರೆ ಪ್ಲೇಸ್ಗೆ ಹೋಗ್ಬೇಕು ಅಂತ ಏನಿಲ್ಲ ರೀ, ಅವ್ರ ಅವ್ರ ಜೊತೆ ಇರೋದೇ ನಮ್ಗೊಂದು ಖುಷಿ. ನಾವು ಇಷ್ಟಪಡೋರ್ ಜೊತೆ ಅವ್ರ ಜೊತೆ ಇದೀವಿ ಅಂದ್ರೆ ಅದೊಂದು ಖುಷಿ. ಆ ಫೀಲ್ನ ಎಂಜಾಯ್ ಮಾಡಿ ನೋಡಿ, ನಿಮ್ಮ ಲೈಫ್ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ನಾನಂತೂ ಅದೇ ಕೆಟಗರಿ ಹುಡುಗಿ. ಸೊ ಹಂಗಾಗಿ ನಿಮ್ಗೂ ಹೇಳ್ತಾ ಇದ್ದೀನಿ, ಚಿಕ್ಕ ಚಿಕ್ಕ ವಿಚಾರನೂ ಎಂಜಾಯ್ ಮಾಡಿ. ಈಗ ನನ್ನ ಎಕ್ಸಾಂಪಲ್, ನನ್ನ ಮಗಳ ಜೊತೆ ಇದ್ದೀನಿ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ನನ್ನ ಮಗಳ ಜೊತೆನೇ ಇರ್ತೀನಿ. ನನ್ನ ಮಗಳು ಚಿಕ್ಕೋಳಲ್ಲ, ನಿಮಗೆ ಗೊತ್ತಿಲ್ಲ, ನೀವು ತಾಯಿ ಆಗಿದ್ದಿದ್ರೆ ನೀವು ಎಂಜಾಯ್ ಮಾಡಿರ್ತೀರ ಈ ಲೈಫ್ನ ಅಂತ ಅನ್ಕೊಂಡಿದ್ದೀನಿ. ಬಟ್ ಕೆಲವೊಬ್ರು ನೋಡಿದೀನಿ, ಕೆಲಸ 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 ಅಂತ ಮಕ್ಳಿಗೆ ಟೈಮೇ ಕೊಡಲ್ಲ. ಏನೋ ಏನೋ ಒಂದು ಕೆಲಸ ಮಾಡ್ತಾವ್ರ, ಏನೋ ಒಂದು ಆಟ ಆಡ್ಕೋತಾರ, ಆಟ ಆಡ್ಕೊಳ್ಳಿ ಬಿಡು, ಇಲ್ಲ ಏನೋ ಒಂದು ಇದು ಮಾಡ್ತಾವ್ರ ಮಾಡ್ಕೊಳ್ಳಿ ಬಿಡು, ನನ್ನ ಕೆಲಸ ಮುಗಿದ್ರೆ ಸಾಕು ಅನ್ನೋ ಕೆಟಗರಿ ಇರ್ತಾರೆ. ಬಟ್ ನಾನು ಆ ಥರ ತಾಯಿ ಅಲ್ಲ. ನನ್ನ ಕೆಲಸ ಇದ್ರೂ ಪಕ್ಕಕ್ಕಿಟ್ಟು ನನ್ನ ಮಗಳ ಜೊತೆ ಅವಳಿಗೇನು ಇಷ್ಟ, ಈಗ ಅವಳಿಗೊಂದು ಗಾಳಿಪಟ ಮಾಡ್ಕೊಡ್ಬೇಕಾ ಇಷ್ಟನಾ, ಅವಳ ಜೊತೆ ಅವಳ ಜೊತೆ ನಾನು ಮಕ್ಕಳಾಗಿ ಅವಳ ಜೊತೆ ನಾನು ಡ್ಯಾನ್ಸ್ ಮಾಡಿದ್ರೆ ಅವಳಿಗೂ ಖುಷಿ ಆಗುತ್ತಾ, ಅವಳು ಹಾಡು ಹೇಳ್ತೀನಿ ನಾನು ಹಾಡು ಹೇಳಿದ್ರೆ ಅವಳಿಗೆ ಖುಷಿ ಆಗುತ್ತಾ. ಮಕ್ಕಳು ಮಕ್ಳು ಥರನೇ ಇದು ನೋಡಿ, ಆ ಫೀಲ್ ಇದೆಯಲ್ಲ, ನೆವರ್. ನನಗಂತೂ ಅದ್ಭುತ ಅನ್ನಿಸ್ತಿದೆ. ಮತ್ತೆ ಈ ಮೂಮೆಂಟ್ ಏನ್ ಗೊತ್ತಾ, ಮಕ್ಳು ಸ್ವಲ್ಪ ದೊಡ್ಡವರಾದ್ಮೇಲೆ ಇದು ಸಿಗಲ್ಲ, ಅದು ಅವಾಗ ಬೇರೆ ಥರನೇ ಫೀಲ್ ಸಿಗ್ಬೋದು, ಬೇರೆ ಥರನೇ ಎಂಜಾಯ್ ಮಾಡ್ತೀವಿ ಮಕ್ಳ ಜೊತೆ. ಬಟ್ ಇವಾಗಿನ ಮಕ್ಳಿದ್ರ ಚಿಕ್ಕ ಮಕ್ಳು ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ನನ್ನ ಮಗಳು ಇನ್ನೂ ಪುಟಾಣಿಗಳು, ಮೂರು ವರ್ಷ ಮೂರು ವರ್ಷ ಇಷ್ಟು ಗೊತ್ತಾ, ನನ್ನ ಮಗಳ ಜೊತೆ ಇರೋದೇ ನಂಗೊಂದು ಅದ್ಭುತ. ನನ್ನ ಮಗಳು ಬಂದ್ಮೇಲೆ ನನಗೆ ಫುಲ್ ನನ್ನ ಲೈಫಲ್ಲೇ ಡಬಲ್ ಖುಷಿ ಆಯಿತು. ನಂಬ್ತಿರೋ ನಂಬಲ್ವೋ, ನನ್ನ ಜರ್ನಿನಾಗಲಿ ಪ್ರೆಗ್ನೆನ್ಸಿ ಜರ್ನಿನಾಗಲಿ ನನ್ನ ಮಗಳು ಹುಟ್ಟಿದ ಮೇಲಾಗಲಿ ತುಂಬ ಎಂಜಾಯ್ ಮಾಡ್ತಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ. ನಮ್ಗೆ ಏನೇ ಪ್ರಾಬ್ಲಮ್ ಇದ್ರು ನನ್ನ ಮಗಳ ಜೊತೆ ಹತ್ತು ನಿಮಿಷ ನನ್ನ ಮಕ್ಕಳಾಗ ಆಟ ಆಡ್ಬಿಟ್ಟು ಅಂದರೆ ಫುಲ್ ಎಲ್ಲ ಗನ್. ನಿಮಗೂ ಆ ಥರ ಫೀಲ್ ಆಗಿದೆ ಅನ್ಸುತ್ತೆ ಕೆಲವೊಬ್ರಿಗೆ. ಬಟ್ ನಾನು ಕೆಲವೊಬ್ರು ನೋಡಿದ್ರೆ ಅವ್ರ ಮಕ್ಳ ಜೊತೆ ಟೈಮೇ ಟೈಮೇ ಸ್ಪೆಂಡ್ ಮಾಡಲ್ಲ. ನೀವು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಒಂದು ಬಾಂಡಿಂಗ್ ಬೆಳೆಯುತ್ತೆ. ನೀವು ಹೇಳಿದ ಥರ ಕೇಳ್ತಾರೆ, ಇವತ್ತು ಕೇಳಲ್ಲ ನಾಳೆ ಕೇಳೇ ಕೇಳ್ತಾರೆ. ಮಕ್ಳ ಜೊತೆ ಮಕ್ಕಳಾಗೇ ಇರಿ. ನಾವ್ ಯಾವಾಗ ಮಕ್ಕಳಾಗೋದು, ನಮ್ದೇನೋ ಮುಗ್ದೋಯ್ತು ಈ ಮತ್ತೆ ಇವಾಗ ಎಂಜಾಯ್ ಮಾಡೋದು ಮತ್ತೆ ಯಾವಾಗ್ಲೂ ಸಿಗಲ್ಲ. ಅದು ದೊಡ್ಡರಾದ್ರೆ ಈ ಮೂಮೆಂಟ್ ಇರಲ್ಲ. ಅದಕ್ಕೆ ಹೇಳ್ತಿರೋದು, ಈ ಕ್ಷಣ ನಮ್ದು, ಈ ಕ್ಷಣನ ಎಂಜಾಯ್ ಮಾಡಿ, ಓಕೆನಾ? ಅದು ಯಾವಾಗ್ಲೂ ನಾಳೆ ಪ್ರಾಬ್ಲಮ್ ಆಗುತ್ತೆ, ಅದು ಯಾವತ್ತೋ ಆಗಿತ್ತು ಒನ್ಸ್ ಅಪಾನ್ ಎ ಟೈಮ್ ಅಂದ್ಬಿಟ್ಟು ಇವಾಗ ಹ್ಯಾಪಿಯಾಗಿರೋ ಮೂಮೆಂಟ್ ಅದನ್ನ ನೆನೆಸ್ಕೊಂಡು ಯಾಕೆ ಹಾಳು ಮಾಡ್ಕೋತೀರಾ? ಖುಷಿಯಾಗಿರೋ ಟೈಮಲ್ಲಿ ಖುಷಿ, ಅಳೋ ಟೈಮಲ್ಲಿ ಅಳಿ, ನಗೋ ಟೈಮಲ್ಲಿ ನಕ್ಬಿಡಿ, ಓಕೆನಾ? ನನಗೆ ನನಗೆ ನಾನು ಹೇಳೋ ಪ್ರಕಾರ ಮನ್ಸು ತುಂಬ ನಗಿ, ಖುಷಿಯಿಂದ ಇರಿ. ನಾನಷ್ಟೇ, ಪ್ರಾಬ್ಲಮಿಗೂ ಸೊಲ್ಯೂಷನ್ ಇದ್ದೇ ಇರುತ್ತೆ ಯಾವುದೇ ಆದ್ರೂ. ಆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ನಾವು ಥಿಂಕ್ ಮಾಡಿ ನಾವು ಪ್ರಾಬ್ಲಮ್ ಸೊಲ್ಯೂ ಸಾಲ್ವ್ ಮಾಡ್ಕೋಬೇಕು ಅಂತ ಅಂದ್ರೆ ಒಂದು ಸೊಲ್ಯೂಷನ್ ಅಂತೂ ಸಿಕ್ಕೇ ಸಿಗುತ್ತೆ. ಅದು ಯೋಚನೆ ಮಾಡಿ ನಾವು ಯಾವ ಥರ ಸಾಲ್ವ್ ಮಾಡ್ಕೋಬೇಕು ಅದು ಯೋಚನೆ ಮಾಡಿ. ಅದು ಬಿಟ್ಬಿಟ್ಟು ಇವಾಗ ಖುಷಿಯಾಗಿರೋ ಮೂಮೆಂಟಲ್ಲಿ ಅಯ್ಯೋ ನಾನು ಸಾಲ್ವ್ ಮಾಡ್ಕೋಬೇಕು, ಹಂಗಿದೆ ಹಿಂಗಿದೆ ಏನು ಮಾಡ್ದು ಅದು ಇದು ಅಂದ್ಬಿಟ್ಟು ಈ ಮೂಮೆಂಟ್ ಯಾಕ್ರಿ ಹಾಳು ಮಾಡ್ಕೋತೀರಾ?
ನಾನು ಹಂಗೇನಪ್ಪ ಬಿಂದಾಸ್. ನಮ್ಮ ಹತ್ರ ದುಡ್ಡಿರ್ಲಿ ಇಲ್ದೋಗ್ಲಿ, ಖುಷಿಯಾಗಿರಕ್ಕೇನು ನಗಕ್ಕೇನು ನಿಮಗೆ ದುಡ್ಡು ಕೊಡ್ಬೇಕಾ? ಮನ್ಸ್ಫೂರ್ತಿ ನಗಿ, ಬಾಯಿ ತುಂಬ ನಗಿ. ನನ್ನ ನಗು ಕೇಳಿದ್ರೆ ನೀವು ನಗ್ತೀರಾ. ಯಾಕೆ ಬಂದೆ ಮಗ್ಳೆ? ಏನ್ ನಿಮ್ದು? ಓಕೆ ಗೈಸ್, ನನ್ನ ಮಗಳು ಬಂದು ಅವಳು ನಗ್ತಿದ್ದಾಳೆ. ಓಕೆ, ನನ್ನ ಮಗಳ ಜೊತೆ ಇರೋದೇ ಒಂದು ಖುಷಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾವಾಗಲೂ ನಗ್ತಾ ಇರಿ, ನಗಿಸ್ತಾ ಇರಿ. ನಿಮ್ಮ ಜೊತೆ ಇರೋರ್ಗೂ ಖುಷಿಯಾಗಿರುತ್ತೆ, ನೀವು ಖುಷಿಯಾಗಿರ್ತೀರಾ. ನೀವಿರೋ ವಾತಾವರಣ ನೀವು ನಗ್ತಿದ್ದೀರಾ, ನಗಿಸ್ತಾ ಇದ್ದೀರಾ ಅಂದರೆ, ಆ ಮೂಮೆಂಟ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಅಂದರೆ, ಆ ಸಂದರ್ಭ, ಆ ವಾತಾವರಣ, ಅಲ್ಲಿ ನಿಮ್ಮ ಜೊತೆ ಇರೋರು ಪ್ರತಿಯೊಬ್ಬರು ಖುಷಿಯಾಗಿರ್ತಾರೆ. ಇದನ್ನ ಎಂಜಾಯ್ ಮಾಡಿ. ಇವತ್ತಿಂದ ಟ್ರೈ ಮಾಡಿ ನೋಡಿ ಒಂದು ದಿವಸ. ನಿಮ್ದೆಲ್ಲ ಟೆನ್ಷನ್ ಎಲ್ಲ ಪಕ್ಕಕ್ಕಿಡಿ. ನಮ್ಗೇನು ಟೆನ್ಷನ್ ಇಲ್ಲ, ಪ್ರಾಬ್ಲಮ್ ಇಲ್ಲ ಅಂತ. ಸಾವಿರ ಟೆನ್ಷನ್ ಇರುತ್ತೆ, ಸಾವಿರ ಪ್ರಾಬ್ಲಮ್ಸ್ ಇರುತ್ತೆ. ಅದನ್ನೆಲ್ಲ ಪಕ್ಕಕ್ಕಿಡಿ. ಸಾಲ್ವ್ ಮಾಡ್ಕೊಳ್ಳೋ ಟೈಮಲ್ಲಿ ಸಾಲ್ವ್ ಮಾಡ್ಕೊಳ್ಳೋಣ. ಅಳ ಅಳೋ ಟೈಮ್ ಬಂದರೆ ಅತ್ಬಿಡೋಣ, ನಗೋ ಟೈಮ್ ಬಂದಾಗ ನಗಿ, ಓಕೆನಾ? ನಾನು ಹಂಗೇನೆ, ಅಳೋ ಟೈಮ್ ಬಂತ ಅಳೋಣ, ಪ್ರಾಬ್ಲಮ್ ಇತ್ತ ಸಾಲ್ವ್ ಮಾಡ್ಕೊಳ್ಳೋಣ. ಈಗ ನಗೋ ಟೈಮ್ ಅಂತ ಖುಷಿಯಾಗಿರೋ ಟೈಮ್ ಅಂತ ಖುಷಿಯಾಗಿರೋಣ. ನನಗಂತೂ ಚಿಕ್ಕ ಚಿಕ್ಕದಕ್ಕೂ ತುಂಬ ಖುಷಿಯಾಗಿರ್ತೀನಿ ಗೈಸ್. ನೀವು ನಂಬ್ತಿರೋ ನಂಬಲ್ವೋ, ನನಗೆ ಯಾವಾಗ್ಲೂ ಇರೋದು ಒಂದೇ ಜೀವನ, ಒಂದೇ ಲೈಫು. ಮುಂದೆ ಏನಾಗ್ತೀಯೋ ಗೊತ್ತಿಲ್ಲ, ಹಿಂದೆ ಏನಾಗಿದ್ನೋ ಗೊತ್ತಿಲ್ಲ. ಇರೋವರೆಗೂ ನನ್ನ ಜೊತೆ ಇರೋರು ಖುಷಿ ಖುಷಿಯಾಗಿ ಇಟ್ಕೋಬೇಕು, ನಾನು ಖುಷಿಯಾಗಿರ್ಬೇಕು. ನಾನು ನೆವರ್ ಎಕ್ಸ್ಪೆಕ್ಟೆಡ್, ನಾನು ಏನು ಯಾವ್ದು ಯಾರ ಹತ್ರ ನಿಂತು ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ಓಕೆನಾ? ಇರೋ ಮೂಮೆಂಟನ್ನು ಎಂಜಾಯ್ ಮಾಡ್ತೀನಿ. ನನ್ನ ಜೊತೆ ಇರೋರು ಅವರು ಖುಷಿಯಾಗಿರ್ಬೇಕು, ನಾನು ಖುಷಿಯಾಗಿರ್ಬೇಕು, ಅಷ್ಟೇ ನನ್ನ ಇಂಟೆನ್ಷನ್, ಓಕೆನಾ? ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಇಷ್ಟ ಆಯ್ತಾ? ಲೈಕ್ ಕೊಡಿ, ಅಲ್ಲೇ ಕಾಣಿಸ್ತಿದೆ ಬೆಲ್ ಬಟನ್, ಲೈಕ್ ಕೊಡಿ ಗೈಸ್, ಓಕೆನಾ? ಬಾಯ್. ಆನ್ ಆಯ್ತಾ ಮಗಳೇ? ಅಕ್ಕ ಜಾಗ ಬಿಡು ಅಕ್ಕ, ಹೋಗ್ಬಿಟ್ಟು ಅವಳು ಬಂದವಳು.